ಇವತ್ತಿನ ದಿನ davanagere ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ. ಬೆಳಗ್ಗೆ ದೇವರ ಒಂದು ಆಶೀರ್ವಾದ ಪಡ್ಕೊಂಡು ದಾರಿ ಉದ್ದಕ್ಕೂ ಕಾರ್ಯಕರ್ತರು ಮತ್ತು ಮುಖಂಡರು ಕೂಡ ನಿಲ್ಲಿಸ್ಬಿಟ್ಟು ಅವರ ಪ್ರೀತಿಯನ್ನು ತೋರಿಸಿದ್ದಾರೆ. ಆದ ಕಾರಣ ತಡವಾಯಿತು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಲತಾ ಮಲ್ಲಿಕಾರ್ಜುನ್ ಅವರೇ ಹಾಗೂ davanagere ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಎಚ್ ಪಿ ಮಂಜಪ್ಪನವರೇ, vijayanagara ಜಿಲ್ಲಾ ಅಧ್ಯಕ್ಷರಾದ ಶಿರಾಜ್ ಶೇಖ್ ಅವರೇ, ಕಂಬತ್ತಳ್ಳಿ ಮಂಜಣ್ಣನವರೇ, ಹಿರಿಯರಾದ ಕೆ ಸಿ ಕೊಂಡಯ್ಯನವರೇ, ಮಲ್ಲಿಕಾರ್ಜುನ್ ಅವರೇ, ಮಹಾಬಲೇಶ್ ಗೌಡ್ರೆ, ಚಂದ್ರಶೇಖರ್ ಭಟ್ರವರೇ, ರಾಜಶೇಖರ್ ಅವರೇ, ಕೃಷ್ಣ ನಾಯಕ್ ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಮುಖಂಡರೇ, harapanahalli ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತಿರುವಂತಹ ಚುನಾಯಿತ ಹಾಗೂ ನಾಮನಿರ್ದೇಶಕ ಸದಸ್ಯರೇ, ಬ್ಲಾಕ್ congress ಸಮಿತಿ ಪದಾಧಿಕಾರಿಗಳೇ, ಮಹಿಳಾ congress, ಯುವ congress, N S U I, Sevadal, ಸಾಮಾಜಿಕ ಜಾಲತಾಣ ಸೇರಿದಂತೆ ಪಕ್ಷದ ಎಲ್ಲ ವಿಭಾಗಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೇ, ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಹಿತೈಷಿಗಳೇ ಹಾಗೂ ಮಾಧ್ಯಮ ಮಿತ್ರದವರೇ ಮತ್ತು harapanahalli ಕ್ಷೇತ್ರದ ಮತದಾರರೇ, ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ವಂದನೆಗಳು. ಈಗ ನಿನ್ನೆ ಜಗಳೂರಿಗೆ ಹೋಗಿದ್ದೆ, ಅಲ್ಲೂ ಕೂಡ ಒಂದು ಕಾರ್ಯಕರ್ತರ ಸಭೆ ಬಹಳ ಯಶಸ್ವಿಯಾಗಿ ನಡೆದಿದೆ. ಈಗ harapanahalli ಕ್ಷೇತ್ರಕ್ಕೆ ನಾನೇನು ಹೊಸ ಪರಿಚಿತರಲ್ಲ. ಎಂ ಪಿ ರವೀಂದ್ರ ಅವ್ರ ಪೀರಿಯಡ್ನಲ್ಲೂ ಒಮ್ಮೆ ಲೋಕಸಭೆ ಮತ್ತೆ ವಿಧಾನಸಭೆ ಚುನಾವಣೆ ಜೊತೆಗೆ ಬಂದಿತ್ತು. ಆ ಟೈಮ್ನಲ್ಲಿ ಮಲ್ಲಿಕಾರ್ಜುನ್ ಅವ್ರ ಜೊತೆಗೆ ಅವರು ಬರಲಿಲ್ಲ. ಎಂ ಪಿ ರವೀಂದ್ರ ಅವ್ರ ಜೊತೆ ಹಳ್ಳಿ ಹಳ್ಳಿಗೆ ಹೋಗಿ ಸುಮಾರು ಮೂರಿಂದ ನಾಲ್ಕು ದಿನ ಕ್ಯಾನ್ವಸಿಂಗ್ ಮಾಡಿದ್ದೀನಿ. ಅವ್ರ ಮನೆಯಲ್ಲಿ ಊಟ ಕೂಡ ಮಾಡಿದ್ದೀನಿ, ಅಮ್ಮನ ಆಶೀರ್ವಾದ ಪಡೆದಿದ್ದೀನಿ. ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ರವೀಂದ್ರ ಅವರು ಕೂಡ. ಈಗ ನಾನು ಶಾಮನೂರ್ ಸೊಸೆಯಾಗಿ ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷದಿಂದ ಅಪ್ಪಾಜಿಯವರು, ಮಲ್ಲಿಕಾರ್ಜುನ ಅವರು ಯಾವ ರೀತಿ ಒಂದು ರಾಜಕೀಯ ರಾಜಕೀಯ ಕ್ಷೇತ್ರದಲ್ಲಿ ಅವರ ಒಂದು ಸೇವೆ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಇದೆಲ್ಲದನ್ನೂ ಕೂಡ ಹತ್ತಿರದಲ್ಲಿ ನೋಡಿ ಸಾಕಷ್ಟು ಅವರಿಂದ ಕಲ್ತಿದ್ದೀನಿ ನಾನು. ಇವತ್ತು ನಾನು ಎಲ್ಲೂ ಕೂಡ ನಮ್ಮ ಕುಟುಂಬದವರು ನಮ್ಮ ಕ್ಯಾಂಡಿಡೇಟಿಗೆ ನಾವೇ ಕ್ಯಾಂಡಿಡೇಟು ಅಥವಾ ನಮಗೆ ಟಿಕೆಟ್ ಕೊಡ್ರಿ ಅಂತ ಕೇಳಿಲ್ಲ. ಯಾಕೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಕೇಳಿದ್ಮೇಲೆ ನನಗೂ ಮಲ್ಲಿಕಾರ್ಜುನ ಅವರಿಗೆ ಪೇಪರ್ ನೋಡಿ ನಾನು ಕೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ರೀ ನಾನೇನು ಕಂಟೆಸ್ಟ್ ಮಾಡ್ತಾ ಇದ್ದೀನ ಎಂ ಪಿ ಎಲೆಕ್ಷನ್ಗೆ ಅಂತ. ಸುಮ್ಮನೆ ಇರೋರು. ಈ ಕೊಂಡಯ್ಯನವರು ಹೇಳಿದ್ರು ಅದೇ ವಿಚಾರ, ಹೋಗಿ ಅಪ್ಪಾಜಿಯವ್ರ ಹತ್ರ ಮಾತಾಡಿ ಆಮೇಲೆ ಒಂದು ಡಿಸಿಷನ್ ತಗೊಂಡ್ವಿ. ಯಾಕಂದ್ರೆ ಈಗ ಐದು ವರ್ಷದಿಂದ bjp ಗೆದ್ದಿದ್ದಾರೆ. Davanagere ಯಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಂತ davanagere ಕ್ಷೇತ್ರದ ಪ್ರಬುದ್ಧ ಮತದಾರರು ಯೋಚನೆ ಮಾಡುವಂತಹ ಒಂದು ಸಮಯ ಬಂದಿದೆ. ಈಗೆಲ್ಲ ಮುಖಂಡರು, ಕೊಂಡಯ್ಯನವರಾಯ್ತು, ಶಿರಾಜ್ ಅವರಾಯ್ತು, ಬಹಳ ಚೆನ್ನಾಗಿ ಡೀಟೇಲ್ ಆಗಿ ಹೇಳಿದ್ದಾರೆ. ನಮ್ಮ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿರ್ಬೋದು, ಕೇಂದ್ರ ಸರ್ಕಾರದ ಯೋಜನೆ, ಯಾವ ರೀತಿ bjp ಲೀಡರ್ಸು ಒಂದು ಸರ್ವಾಧಿಕಾರಿಯಾಗಿ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ. ಒಂದು ಎಲೆಕ್ಷನ್ ಬಾಂಡ್ಸ್ ಬಗ್ಗೆ ಹೇಳಿದ್ದಾರೆ, ಯಾವ ರೀತಿ ನಮಗೆ ರೈತರ ಸಮಸ್ಯೆಗೆ ಸ್ಪಂದಿಸೋದಿರ್ಬೋದು, ಆಮೇಲೆ ಬರ ಬರಗಾಲ ಟೈಮ್ನಲ್ಲಿ ಯಾವ ರೀತಿ ಕೇಂದ್ರ ಸರ್ಕಾರದಿಂದ ನಮಗೆ ಗ್ರ್ಯಾಂಟ್ಸ್ ಬರ್ತಾ ಇದೆ, ಈ ಎಲ್ಲ ವಿಚಾರಗಳನ್ನು ಕೂಡ ಇಲ್ಲಿ ನಾನು ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದೀನಿ. ನನ್ನ ಒಂದೇ ಆತಂಕ ಏನು ಅಂದ್ರೆ, ಇಲ್ಲಿರುವಂತಹ ಎಲ್ಲ ವೋಟರ್ಸಿಗೆ ನನ್ನ ಮೆಸೇಜ್ ಮುಟ್ಲಿಕ್ಕಾಗಲ್ಲ. ಈಗ ಹೇಳಿದ್ರು ಮುಖಂಡರು ಕೂಡ, ಇದು congress ಪಕ್ಷದ ಒಂದು ಗೆಲುವಾಗಬೇಕು, ಇದು ಒಳ್ಳೆ ಸುವರ್ಣ ಅವಕಾಶ ಇದೆ. ಈ ಬಾರಿ ನಾವು ಗೆದ್ರೆ ಒಂದು ಜೋಡೆತ್ತು ಅಂತ ಒಬ್ರು ಹೇಳಿದ್ರು. ಲತಾ ಮಲ್ಲಿಕಾರ್ಜುನ ಅವ್ರ ಜೊತೆ ನಾನು ಕೂಡ ಕೆಲಸ ಮಾಡಿ ಇಲ್ಲಿ harapanahalli ಹಿಂದುಳಿದ ಪ್ರದೇಶ ಸಾಕಷ್ಟು ಗ್ರಾಂಟ್ಸ್ ಬರ್ಬೇಕಾಗಿದೆ, ಇಲ್ಲಿ ಸಾಕಷ್ಟು ವರ್ಕ್ ಆಗ್ಬೇಕಾಗಿದೆ. ರೈತರ ಸಮಸ್ಯೆ ಇದೆ, ಮಹಿಳೆಯರ ಸಮಸ್ಯೆಗಳಿದ್ದಾವೆ, ಕೈಗಾರಿಕೆ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇಲ್ಲಿ ಸುಮಾರು ಜನ ಮಹಿಳೆಯರು ಕೂಡ ಬಂದಿದ್ದೀರಾ. ನಿಮ್ಗೆಲ್ಲರಿಗೂ ಗ್ಯಾರಂಟಿ ಯೋಜನೆ ಮುಟ್ತಾ ಇದೆ ತಾನೆ? ಸೊ ದಯವಿಟ್ಟು ಅದನ್ನ ಫಸ್ಟ್ ಮಹಿಳೆಯರಿಗೆ ಮನವರಿಕೆ ಮಾಡಲಿ. ಮಹಿಳೆಯರಲ್ಲಿ ಆಮೇಲೆ ವೋಟರ್ಸ್ನಲ್ಲಿ ಒಂದೇ ಇದೆ, ನಮ್ಮ ದೇಶದ ಪ್ರಧಾನಿ ಡ್ಯಾಶ್ ಡ್ಯಾಶ್ ಆಗ್ಬೇಕು ಅಂತ. ಅದೊಂದೇ ವಿಚಾರ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಹೊರತು ಈ ಒಂದು ತ್ರಿಬಲ್ ಇಂಜಿನ್ ಸರ್ಕಾರ ಅಂತ ನಿನ್ನೆ ನಾನು ಹೇಳಿದೆ. ತ್ರಿಬಲ್ ಇಂಜಿನ್ ಹೇಗಾಗುತ್ತೆ ಅಂದ್ರೆ, ಲತಾ ಮಲ್ಲಿಕಾರ್ಜುನ್ ಅವರು harapanahalli ಶಾಸಕರ ಕೆಲಸ ಮಾಡ್ತಾರೆ, ssmallikarjun ಅವರು ಉಸ್ತುವಾರಿ ಸಚಿವರ ಕೆಲಸ ಮಾಡ್ತಾರೆ. ಜೊತೆಗೆ ನೀವೆಲ್ಲರೂ ಒಗ್ಗಟ್ಟಿಂದ ಕೆಲಸ ಮಾಡಿ ನಿಮ್ಮ ಅಭ್ಯರ್ಥಿ congress ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ರೆ ನಾನು ಆ ಮೂರನೇ ಇಂಜಿನಾಗಿ ನಿಮ್ ಜೊತೆ ಕೆಲಸ ಮಾಡಿ ನಮ್ಮ ಇಡೀ davanagere ಕ್ಷೇತ್ರದ ಸಮಸ್ಯೆಗಳನ್ನ ರಾಜ್ಯ ಮಟ್ಟದಲ್ಲಾಯ್ತು ಕೇಂದ್ರ ಮಟ್ಟದಲ್ಲಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಿ ನಮ್ಮ ಇಡೀ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನಾನು ಪಣ ತೊಟ್ಟು ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ನನ್ನ ಸ್ವಲ್ಪ ಪರಿಚಯ ಹೇಳ್ತೀನಿ, ಯಾಕಂದ್ರೆ ಇಲ್ಲಿ ಬಹಳಷ್ಟು ಜನ ಶಾಮನೂರು ಕುಟುಂಬದ ಸೊಸೆ ಅಂತ ಹೇಳ್ತಾರೆ. ಇನ್ ಕೆಲವರು ಇಪ್ಪತ್ತೈದು ವರ್ಷದಿಂದ ಸುಮಾರು ಎಂಟು ಹತ್ತು ಸಲ ಲೋಕಸಭೆ ವಿಧಾನಸಭೆ ಚುನಾವಣೆ ಕ್ಯಾನ್ವಸಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇನ್ನೂ ಒಂದು ಮುಖ ಇದೆ, ನಮ್ಮ Davanagere ಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎಸ್ ಎಸ್ ಕೆ ಟ್ರಸ್ಟ್ ಅಂತ ಶುರು ಮಾಡಿದ್ದೀವಿ. ಈ ಟ್ರಸ್ಟ್ನ ಮೂಲಕ ನಾವು ಬಡವರಿಗೆ, ಮುಖ್ಯವಾಗಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಮೂರು ಸೇವೆಗಳನ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಮೊದಲನೆಯದಾಗಿ ಡಯಾಲಿಸಿಸ್. ಈಗ ಹೊರಗಡೆ ಹೋದ್ರೆ ಡಯಾಲಿಸಿಸ್ಗೆ ಸುಮಾರು ಎರಡ್ ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ. ಅದನ್ನ ಸಂಪೂರ್ಣ ಉಚಿತವಾಗಿ ಕೊಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಟ್ರಸ್ಟಿನ ಮೂಲಕ ಪ್ರತಿ ತಿಂಗಳು ಐನೂರಿಂದ ಆರುನೂರು ಫ್ರೀ ಸೈಕಲ್ಸು, ಒಟ್ಟಾರೆ ಹದಿನಾರು ಸಾವಿರ ಉಚಿತ ಸೈಕಲ್ಸ್ ಈಗಾಗಲೇ ಮಾಡಿದ್ದೀವಿ. ಇದೇ ರೀತಿ ಮಹಿಳೆಯರಿಗೆ ಒಂದು ಫ್ರೀಯಾಗಿ ಡೆಲಿವರಿ ಸುಮಾರು ನಾನ್ನೂರು ಚಿಲ್ಲರೆ ಫ್ರೀ ಡೆಲಿವರಿ ಮಾಡಿದ್ದೀವಿ. ಮತ್ತು ಕಣ್ಣಿನ ಪೊರೆ ಚಿಕಿತ್ಸೆ ಇದನ್ನು ಕೂಡ ಉಚಿತವಾಗಿ ಮಾಡ್ತಾ ಇದ್ದೀವಿ. ಮತ್ತೆ ಟ್ರಸ್ಟ್ನ ಮೂಲಕ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಮಕ್ಕಳಿಗೆ ನಮ್ಮ ಸುತ್ತಮುತ್ತಲು ಗ್ರಾಮೀಣ davanagere ರೂರಲ್ ಬರುತ್ತಲ್ರ, ಅಲ್ಲಿ ಮುಗುಳ್ನಗೆ ಅಂತ ಕಾರ್ಯಕ್ರಮ, ಅದ್ರ ಮೂಲಕ ಮಕ್ಕಳಿಗೆ ದಂತ ಚಿಕಿತ್ಸೆ ಮತ್ತು ದಂತ ಮತ್ತು ಬಾಯಿಯ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಮತ್ತೆ ಕೌಶಲ್ಯ ಅನ್ನುವ ಕಾರ್ಯಕ್ರಮದ ಮೂಲಕ ಪಿ ಯು ಸಿ ಮತ್ತೆ ಡಿಗ್ರಿ ಮಕ್ಕಳಿಗೆ ಕಂಪ್ಯೂಟರ್ ಟ್ರೈನಿಂಗ್ ಜೊತೆಗೆ ಅವರಿಗೆ ಲೀಗಲ್ ಅವೇರ್ನೆಸ್ ಅಂತ ಹೇಳ್ತೀವಿ, ಮತ್ತೆ ಅವರಿಗೆ ಒಂದು ಲೈಫ್ ಲೀಡರ್ಶಿಪ್ ಡೆವಲಪ್ಮೆಂಟ್, ಈ ಮೂರು ಕಾರ್ಯಕ್ರಮಗಳನ್ನ ಪಿ ಯು ಸಿ ಮಕ್ಕಳಿಗೆ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಪ್ರತಿಜ್ಞಾ ಅನ್ನುವ ಕಾರ್ಯಕ್ರಮದ ಮೂಲಕ ರಕ್ತದಾನ ಮತ್ತು ರಕ್ತಹೀನತೆ, ಹಿಮೋಗ್ಲೋಬಿನ್ ಕಡಿಮೆ ಇರುತ್ತಲ್ಲ, ಎರಡಕ್ಕೂ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಇಲ್ಲೆಲ್ಲ ಮಹಿಳೆಯರು ಬಂದಿದ್ದೀರಾ. ಮೊನ್ನೆ ಮಾರ್ಚ್ ಆರನೇ ತಾರೀಕು ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದ ಹೆಸರು ಕ್ಯಾನ್ಸರ್ ಕಾಳಜಿ ಅಂತ. ಈಗ ಬಹಳಷ್ಟು ಮನೆ ಮಹಿಳೆಯರಲ್ಲಿ ಸ್ತನದ ಕ್ಯಾನ್ಸರ್ ಮತ್ತೆ ಗರ್ಭಕೋಶದ ಕ್ಯಾನ್ಸರ್ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾವು ಆರಂಭಿಕ ಹಂತದಲ್ಲೇ ಈ ಕ್ಯಾನ್ಸರ್ ಅನ್ನೋ ಕಾಯಿಲೆಯನ್ನ ಪತ್ತೆ ಹಚ್ಚಬೇಕು ಅಂತ ಈ ಕಾರ್ಯಕ್ರಮವನ್ನ ಶುರು ಮಾಡಿದ್ದು. ಯಾಕೆ ಶುರು ಮಾಡಿದ್ವಿ ಅಂದ್ರೆ, ಎಷ್ಟೋ ಜನ ಮಹಿಳೆಯರು, ನಾನೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ಮಹಿಳೆ ಎಪ್ಪತ್ತು ವರ್ಷದವಳು ನಮ್ಮ ಆಸ್ಪತ್ರೆ ಹೈಟೆಕ್ ಆಸ್ಪತ್ರೆಗೆ ಬಂದಿದ್ಲು. ಅವಳು ಬಂದಾಗ ಅವಳನ್ನ ಕರ್ಕೊಂಡ್ ಬಂದಿದ್ದು ಪಕ್ಕದ ಮನೆಯವರು. ಎಲ್ಲ ಎಕ್ಸಾಮಿನ್ ಮಾಡಿದ್ರಲ್ಲ ಡಾಕ್ಟರ್ಸು. ಎಕ್ಸಾಮಿನ್ ಮಾಡಿ ವೈದ್ಯರು ಏನ್ ಹೇಳಿದ್ರು ಅಂದ್ರೆ, ಅಮ್ಮ ನಿಮಗೆ ಕ್ಯಾನ್ಸರ್ ಆಗಿದೆ. ಅವಳು ಬಂದಿರೋ ಕಾರಣ ಕೇಳಿದ್ರು, ಬಟ್ಟೆ ಒದ್ದೆ ಆಗ್ತಾ ಇದೆ ಅದಕ್ಕೋಸ್ಕರ ಬಂದಿದ್ದೀನಿ ಅಂತ. ಸೊ ಎಕ್ಸಾಮಿನ್ ಮಾಡಿದಾಗ ಡಾಕ್ಟರ್ಸ್ ಹೇಳಿದ್ರು ಕ್ಯಾನ್ಸರ್ ಅನ್ನೋದು ಫೋರ್ತ್ ಸ್ಟೇಜ್ನಲ್ಲಿದೆ ಅಂತ. ಅಮ್ಮ ನೀವು ತಕ್ಷಣ ಅಡ್ಮಿಟ್ ಆಗಬೇಕು, ನಿಮಗೆ ಸರ್ಜರಿ ಮಾಡಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ. ಬಟ್ ಆ ಮಹಿಳೆ ಏನ್ ಹೇಳಿದ್ಲು, ನನ್ನನ್ನು ಕರ್ಕೊಂಡ್ ಬಂದಿರೋರು ಪಕ್ಕದ ಮನೆಯವರು, ಪಕ್ಕದ ಮನೆಯವರು ಈಗ ಹಬ್ಬ ಇದೆ ಅಮ್ಮ, ಈ ಟೈಮ್ ನಾನು ಅಡ್ಮಿಟ್ ಆಗಕ್ಕಾಗಲ್ಲ, ನಾನು ವಾಪಸ್ ಹೋಗ್ಬಿಟ್ಟು ಟೈಮ್ ಮಾಡಿಕೊಂಡು ಅವ್ರಿಗೆ ಅನುಕೂಲ ಆಗೋ ಟೈಮಿಗೆ ನಾನು ಬರ್ತೀನಿ ಅಂತ ಹೇಳಿದ್ರು. ಇದು ನಮ್ಮ ದೇಶದಲ್ಲಿರುವಂತಹ ಬಡ ಮಹಿಳೆಯ ಪರಿಸ್ಥಿತಿ. ಒಂದು ಆಸ್ಪತ್ರೆಯ ಒಂದು ಅನುಕೂಲ ಇರೋದಿಲ್ಲ, ಇನ್ನೊಂದ್ ಕಡೆ ಬಡತನ ಇರುತ್ತೆ, ಮೂರನೇದು ಕಾಯಿಲೆ ಬಗ್ಗೆ ಅರಿವಿರೋದಿಲ್ಲ. ಸೊ ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಬಹಳ ಯಶಸ್ವಿಯಾಗಿ ನಮ್ಮ davanagere ಸುತ್ತಮುತ್ತಲು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಶಾ ವರ್ಕರ್ಸ್ ಇದ್ದಾರೆ, ಅಂಗನವಾಡಿ ಕಾರ್ಯಕರ್ತರಿದ್ದಾರೆ ಮತ್ತು davanagere ಜನತೆ, ಇವರೆಲ್ಲ ಇವರೆಲ್ಲರಿಗೂ ಕೂಡ ಈ ಒಂದು ಎಜುಕೇಶನ್ ಕೊಡ್ತಾ ಬರ್ತಾ ಇದ್ದೀವಿ. ನೆಕ್ಸ್ಟ್ ಪ್ಲಾನ್ ಇದ್ದಿದ್ದು ನಮ್ಮ davanagere ಡಿಸ್ಟ್ರಿಕ್ಟ್ನಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ. ಸೊ ಅಷ್ಟೊತ್ತಿಗೆ ಎಲೆಕ್ಷನ್ ಡಿಕ್ಲೇರ್ ಆಯಿತು ಆ್ಯಂಡ್ ಈ ಪ್ರೋಗ್ರಾಮ್ಸ್ ಮಾಡ್ಲಿಕ್ಕಾಗಲಿಲ್ಲ. ಸೊ ಡೆಫಿನೆಟ್ಲಿ ಮುಂದಿನ ದಿನ ಇರ್ರೆಸ್ಪೆಕ್ಟಿವ್ ಆಫ್ ಎಲೆಕ್ಷನ್ ರಿಸಲ್ಟ್ ಈ ಕಾರ್ಯಕ್ರಮವನ್ನ ನಮ್ಮ davanagere ಡಿಸ್ಟ್ರಿಕ್ಟ್ ಮತ್ತೆ harapanahalliಯಲ್ಲಿ ಎಲ್ಲ ಆರೋಗ್ಯದ ಕಾರ್ಯಕ್ರಮಗಳನ್ನ, ಆರೋಗ್ಯ ಸೇವೆಯನ್ನ ನಿಮ್ಮ ಮನೆ ಬಾಗಿಲಿಗೆ ತಗೊಂಡು ಬರ್ತೀವಿ. ಅದೆಲ್ಲಕ್ಕೂ ನೀವು ಸಹಕಾರ ಮಾಡಿಕೊಡಿ. ಇದು ಹೇಳ್ತಾ ಇದ್ರ ಜೊತೆಗೆ ಬಾಪೂಜಿ ವಿದ್ಯಾಸಂಸ್ಥೆಯ ಏನೇ ಒಂದು ಸ್ಟೂಡೆಂಟ್ ಸಮಸ್ಯೆ ಇರ್ಬೋದು ಅಥವಾ ನಮ್ಮ ಆಸ್ಪತ್ರೆಗಳಲ್ಲಿ ಬಡ ರೋಗಿಗಳ ಸಮಸ್ಯೆ ಇರುತ್ತೆ, ಇದಕ್ಕೆಲ್ಲದಕ್ಕೂ ಕೂಡ ಮತ್ತೆ ನಮ್ಮ davanagere ಕ್ಷೇತ್ರದಲ್ಲಿರುವಂತಹ ವೋಟರ್ಸ್ ಇದ್ದಾರೆ, ಅವ್ರದ್ದೇ ಆದ ಸಮಸ್ಯೆಗಳಿರ್ತವೆ, ಅದೆಲ್ಲದಕ್ಕೂ ಕೂಡ ಸ್ಪಂದಿಸ್ತಾ ಇದ್ದೀನಿ. ನಿಮ್ಮ ಜೊತೆಯೂ ಕೂಡ ನಮ್ಮ ಮನೆಯ ಬಾಗಿಲು, ಮನಸ್ಸಿನ ಬಾಗಿಲು ಸದಾ ತೆರೆದಿರುತ್ತೆ. ಆದ್ರಿಂದ ಒಂದೇ ನಿರೀಕ್ಷೆ, ದಯವಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಿ ಈ ಬಾರಿ ಬರುವಂತಹ ಒಂದು ನಿರ್ಣಾಯಕ ಚುನಾವಣೆ ಲೋಕಸಭೆ ಚುನಾವಣೆಯಲ್ಲಿ ನೀವೆಲ್ಲರೂ ಒಮ್ಮಸ್ ಒಮ್ಮನಸ್ಸಿನಿಂದ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮ ಧ್ವನಿಯಾಗಿ ನನ್ನನ್ನ ಮಾತಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.